ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಾನು ಈ ದಿನ ಬೆಳಗ್ಗೆ ಒಂದು ಹಣ್ಣು ಮೆಣಸಿನ್ಕಾಯಿ ಮೆಂತೆ ಎಲ್ಲ ಹಾಕಿ ತೊಕ್ಕು ಮಾಡಿರೋದು ಒಂದು ವಿಡಿಯೋ ಹಾಕಿದ್ದೀನಿ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಹಣ್ಣು ಎಷ್ಟು ಜನಕ್ಕೆ ಇನ್ನು ಹೊಸ ಹೊಸದಾಗೆ ಸಣ್ಣ ಏಜ್ ಅವರಿಗೆ ಎಲ್ಲ ಹಣ್ಣು ಮೆಣಸಿನ್ಕಾಯಿ ಎಲ್ಲಿ ಸಿಗುತ್ತೆ ಅಂತ. ಹಾಗಲ್ಲ, ಇದು ಏನಪ್ಪ ಅಂತಂದರೆ, ಇದು ಹಣ್ಣು ಮೆಣಸಿನ್ಕಾಯಿ ಸಪ್ರೇಟ್ ಸಿಗುತ್ತೆ ಅಂತಲ್ಲ, ನೀವು ಮಾರ್ಕೆಟಿಂದನಾಗಲಿ ಅಥವಾ ನಿಮ್ಮನೇಲಿ ಬಿಟ್ಟಿದ್ದಾಗಲಿ ಹಸಿ ಮೆಣಸಿನ್ಕಾಯಿ ಬಲ್ತಿರೋ ಮೆಣಸಿನ್ಕಾಯಿನ ಈ ಥರ ಒಂದು ಪೇಪರ್ ಮೇಲೆ ಒಂದು ಸ್ಲ್ಯಾಬ್ ಮೇಲೆ ನೀವು ಹರಡಿ ಇಟ್ಕೊಂಡ್ರೆ, ಇದು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬಾರ್ದು. ಏನು ಬಲ್ತಿರೋ ಈ ಹಸಿಮೆಣಸಿನ್ಕಾಯಿ, ನಿಮಗೆ ಹಸಿಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಹಣ್ಣು ಮೆಣಸಿನ್ಕಾಯಿ ಇಂಥ ಚೊಕ್ ತೊಕ್ಕು ಚಟ್ನಿಗಳಿಗೆಲ್ಲ ಬಳಸಬೇಕು ಅಂತಂದರೆ ಈ ಥರ ಹಸಿಮೆಣಸಿನ್ಕಾಯಿ ಬಲ್ತಿರ್ಬೇಕಂದ್ರೆ, ಎಳೆದು ಹಣ್ಣಾಗಲ್ಲ, ಬಲ್ತಿರೋಂಥ ಮೆಣಸಿನ್ಕಾಯಿನ ಈ ಥರ ಒಂದು ಪೇಪರ್ ಹಾಕಿಬಿಟ್ಟು ಈ ಸ್ಲ್ಯಾಬ್ ಮೇಲೆ ಅಥವಾ ಅಡುಗೆ ಮನೆ ಯಾವುದೋ ಒಂದು ಮೂಲೆಯಲ್ಲೇ ಹಾಕಿಟ್ಟರೆ ಒಂದು ಮೂರ್ನಾಲ್ಕೈದು ದಿನದೊಳಗೆ ಇದೆ ಈ ಥರ ನೋಡಿ. ಈಗ ಇದೆಲ್ಲ ಹಸಿಮೆಣಸಿನ್ಕಾಯಿ ಹಾಕಿಟ್ಟಿದ್ದೆ ನಾನು, ಬಲ್ತಿರೋ ಹಸಿಮೆಣಸಿನ್ಕಾಯಿನ ನಾನು ಹೀಗೆ ಹಾಕಿಟ್ಕೋತೀನಿ. ಈ ಥರ ಹಣ್ಣು ಆಗ್ತಾ ಬರುತ್ತೆ. ಈಗ ಹಸಿಮೆಣಸಿನ್ಕಾಯಿ ರುಚಿ ಹೌದು, ಆದರೆ ಹಣ್ಣು ಮೆಣಸಿನ್ಕಾಯಿ ಆರೋಗ್ಯಕರ. ಎಲ್ಲದಕ್ಕೂ ನಾವು ಹಸಿಮೆಣಸಿನ್ಕಾಯಿ ಬ ಬಳಸಿದ್ರೆ ಹೊಟ್ಟೆ ಉರಿ ಬರೋದು, ಆಮೇಲೆ ಬಹಳ ಕಾಲದಿಂದ ಹಸಿಮೆಣಸಿನ್ಕಾಯಿ ತುಂಬ ತಿನ್ನೋರಿಗೆ ಫೈಲ್ಸು, ಈ ಮೂಲವ್ಯಾಧಿ ಅನ್ನೋದೊಂದು ತೊಂದರೆ ಶುರುವಾಗುತ್ತೆ, ಹೊಟ್ಟೆ ಉರಿ, ಅಲ್ಸರು ಇದೆಲ್ಲ ಬರೋದ್ರಿಂದ ನಾವು ಆದಷ್ಟು ಚಟ್ನಿ ತೊಕ್ಕುಗಳಿಗೆಲ್ಲ ಈ ಬಲ್ತಿರೋ ಹಸಿಮೆಣಸಿನ್ಕಾಯಿನ ಹಣ್ಣು ಮಾಡಿಕೊಂಡು ಬಳಸೋದ್ರಿಂದ ಇದೊಂದು ಆರೋಗ್ಯಕರ ಮತ್ತು ರುಚಿಕರನೂ ಹೌದು. ಇದು ನೋಡಿ ಎಷ್ಟು ಚೆನ್ನಾಗಿ ರಸಭರಿತವಾಗಿರುತ್ತೆ. ಹಾಗಾಗಿ ಈ ಥರ ಒಂದು ಗೊತ್ತಿಲ್ಲದೆ ಇರೋರಿಗೋಸ್ಕರ ಒಂದು ಸಣ್ಣ ನಾನು ಮಾಹಿತಿ ಹಾಕಿದೆ. ಬಲ್ತಿರೋ ಹಸಿಮೆಣಸಿನ್ಕಾಯಿಂದನೇ ಹಣ್ಣು ಮೆಣಸಿನ್ಕಾಯಿ ಆಗುತ್ತೆ, ಒಂದು ನಾಲ್ಕೈದು ದಿನದಲ್ಲೇ ಆಗುತ್ತೆ. ಈ ಥರ ಹರಡಿಟ್ರೆ ಸಾಕು ಅಂತ ಹೇಳ್ತಾ ನನ್ನ ಈ ವಿಡಿಯೋ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ನೀಡಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.